ಏನಕ್ಕೆ darshan ಅವ್ರ ಮೇಲೆ ಇಷ್ಟು ಕೋಪ ಅಂದ್ರೆ, ಏಕಾಂಗಿ ಅಯ್ಯಪ್ಪ, ಏಕಾಂಗಿ ಅಯ್ಯಪ್ಪ, ತಾನಾಯ್ತು ತನ್ನ ಕೆಲಸ ಆಯ್ತಾ ಪಾಡ ಆಯ್ತು ಅನ್ಕೊಂಡಿರ್ತಾನೆ. ಯಾರಿಗೂ ಗುಲಾಮನ್ ಕೆಲಸ ಮಾಡಿಲ್ಲ darshan ಅವರು, ಯಾರಿಗೂ ತಲೆ ಬಗ್ಸಿಲ್ಲ, ಹಿಗ್ಗಿಲ್ಲ ಕುಗ್ಗಿಲ್ಲ, ಯಾರಿಗೂ ತಲೆ ಕೆಡ್ಸ್ಕೊಂಡ ತಾನಾಯ್ತು ತನ್ನ ದಾರಿ ಆಯ್ತು ಅನ್ಕೊಂಡಿದ್ದ. ತೆರೆ ಮರೆ ಹಿಂದೆನೆ ಕೆಲಸ ಮಾಡ್ತಾವ್ರೆ darshan ಅವರು. ಆಚೆ ಬರಬಾರ್ದು ಅನ್ಬಿಟ್ಟು ವರ್ಚಸ್ ಹಾಳು ಮಾಡ್ಬೇಕು, ನಾವ್ ಆಳ್ಬೇಕು, darshan ತುಳಿಬೇಕು ಅನ್ಬಿಟ್ಟು ಯಾರು ಇವತ್ತು ಹೇಳಿಕೆ ಕೊಟ್ಟಿಲ್ಲಲ್ಲ, ಅದ್ 100ಕ್ಕೆ 90% ಶತ್ರುಗಳೇ ಇರೋದು ಸರ್. ಇದು darshan ಅವರು ಫಿಲಮ್ ಇಂಡಸ್ಟ್ರಿಲಿ ಬಂದೇ ಏನು ಕರಿಯ ಮೆಜೆಸ್ಟಿಕ್ ಓಡ್ದಾಗಿಂದನೂ ಅವ್ರ ಮೇಲಿದೆ, ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದವನೇ ತುಳಿಬೇಕು ಮಾಡಬೇಕು ಅಂದ್ಬಿಟ್ಟು ಇದ್ದಾರೆ. ಅದ್ರ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಅವ್ರು ಮುಂದಕ್ಕೆ ಹಂಗೆ ಬಂದ್ಕೊಂಡ್ ಬಂದರು, ಸಾಧನೆ ಮಾಡ್ಕೊಂಡು ಬಂದಿದ್ದಾರೆ. ಏನಕ್ಕೆ darshan ಅವ್ರ ಮೇಲೆ ಇಷ್ಟು ಕೋಪ ಅಂದರೆ, ಏಕಾಂಗಿ ಅಯ್ಯಪ್ಪ, ತಾನಾಯ್ತು ತನ್ನ ಕೆಲಸ ಆಯ್ತಾ ಪಾಡ ಆಯ್ತು ಅನ್ಕೊಂಡಿರ್ತಾನೆ. ಯಾರಿಗೂ ಗುಲಾಮನ್ ಕೆಲಸ ಮಾಡಿಲ್ಲ darshan ಅವರು, ಯಾರಿಗೂ ತಲೆ ಬಗ್ಸಿಲ್ಲ, ಹಿಗ್ಗಿಲ್ಲ ಕುಗ್ಗಿಲ್ಲ, ಯಾರಿಗೂ ತಲೆ ಕೆಡ್ಸ್ಕೊಂಡ ತಾನಾಯ್ತು ತನ್ನ ದಾರಿ ಆಯ್ತು ಅನ್ಕೊಂಡಿದ್ದ. ಆ ವ್ಯಕ್ತಿಗೆ ಇವ್ ಯಾರು ನನಗೆ ಬಗ್ಗಲ್ಲ ಮಾಡಲ್ಲ ಅಂದ್ಬಿಟ್ಟು ಕಾಯ್ಕೊಂಡಿರು. ಸಣ್ಣ ಪುಟ್ಟಕ್ಕೆಲ್ಲ ಕಂಪ್ಲೇಂಟ್ ಹಾಕೋದು, ನಾಯಿ ಬಂತು, ಅದು ಬಂತು, ಇದು ಬಂತು, ಇದನ್ನ ಕಾಯ್ಕೊಂಡಿದ್ದೆ. ಹಿಂಗೆ ನಡ್ಕೊಂಡು ನಡ್ಕೊಂಡು ಸ್ಕೆಚ್ ಹಾಕೊಂಡು ಏನು ಮಾಡೋ, ಇಂಥದ್ದು ಯಾವುದೋ ಒಂದು ಸಿಕ್ಕಿದಾಗ ತೆರೆ ಮರೆ ಹಿಂದೆನೇ ಕೆಲಸ ಮಾಡ್ತಾವ್ರೆ darshan ಅವ್ರಿಗೆ ಆಚೆ ಬರಬಾರ್ದು ಅಂದ್ಬಿಟ್ಟು. ಏನೋ ಮುಂದೆ ಚೆನ್ನಾಗಿರ್ತಾರೆ, ನಿಮ್ಮ ಮುಂದೆ ಯಾರಿಗೂ ಗೊತ್ತಿಲ್ದಂಗೆ ಇರ್ತಾರೆ, ಹಿಂದೆ ತೆರೆ ಮರೆನೇ ಕೆಲಸ ಮಾಡ್ತಾರೆ. darshan ಅವ್ರು ಆಚೆಗೆ ಬರಬಾರ್ದು, ಆಚೆ ಬಂದರೆ ತಿರ್ಗಾ ವರ್ಚಸ್ ಬಂದ್ಬಿಡುತ್ತೆ, ವರ್ಚಸ್ ಹಾಳು ಮಾಡಬೇಕು, ನಾವು ಆಳ್ಬೇಕು, darshan ತುಳಿಬೇಕು ಅಂದ್ಬಿಟ್ಟು ಯಾರು ಇವತ್ತು ಹೇಳಿಕೆ ಕೊಟ್ಟಿಲ್ಲಲ್ಲ, ಅದು 100ಕ್ಕೆ 90% ಶತ್ರುಗಳೇ ಇರೋದು darshan ಅವ್ರಿಗೆ. 10% ಎಲ್ಲ darshan ಬಿಡು ಬೆಳೀಲಿ ಮಾಡಲಿ ಅಂದ್ಬಿಟ್ರೆ ಇನ್ನು 90% ತುಳಿಯೋರೇ ಇರೋದು. ತುಳ್ಕೊಂಡು ಕುಂತಿರ್ಲಿ, ಅವ್ರು ಆಚೆ ಬರಲಿ, ಅವ್ರು ಬರೋ ಸಿನಿಮಾ ಎಲ್ಲ ಗೊತ್ತಾಗುತ್ತೆ ಯಶಸ್ಸು ಹೆಂಗೆ ಏನು ಎತ್ತ.
ಮಾಧ್ಯಮದಲ್ಲಿ ಲಾಯರ್ ಜಗದೀಶ್ ಅವರು ಹೇಳ್ತಾರೆ, ಏನು ಸಿನಿಮಾ ಇಂಡಸ್ಟ್ರಿನೇ ಹಾಳ್ತಾರೆ, ಇವ್ರು ಹೇಳಿದ್ದೇ ನಡಿಬೇಕು, ಇವರು ಏನ್ ಹೇಳ್ತಾನೆ ರೌಡಿಸಮ್ ಮಾಡ್ತಿದ್ದಾರೆ ಸಿನಿಮಾ ಇದ್ರಲ್ಲಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾನೆ.
ಲಾಯರ್ ಜಗದೀಶ್ ಮಾತು ಲಾಯರ್ಗಷ್ಟೇ ಸೀಮಿತ ಆಯ್ತಾ? ಲಾಯರ್ ಜಗದೀಶ್ ಅವ್ರು ಹೇಳ್ತಾರೆ, ಅವ್ರಿಗೆ ಮಾತ್ರ, ಜಗದೀಶ್ ಅವ್ರಿಗೆ ಮಾತ್ರ ಸೀಮಿತ. ಅವ್ರು ಯಾವುದೇ ರೀತಿ ಏನೇ ಹೇಳಿದ್ರು ಅದಕ್ಕೆ ತಲೆ ಕೆಡ್ಸ್ಕೊಂಡ್ಕೋಬೇಡಿ. ಯಾಕೆ ಗೊತ್ತಾ? ಬೆಳಗ್ಗೆ ಒಂದು ಹೇಳಿಕೆ ಕೊಡ್ತಾರೆ, ಸಂಜೆ ಒಂದು ಹೇಳಿಕೆ ಕೊಡ್ತಾರೆ, ಸಂಜೆ ಒಂದು ಮಾನಸ ಬೆಳಗ್ಗೆ ಇನ್ನೊಂದು ಹೇಳಿಕೆ ಕೊಡ್ತಾರೆ. ಅದರಿಂದ ಜಗದೀಶ್ ಅವ್ರ ಮಾತು ಕೇಳೋಂಥ ಅವಶ್ಯಕತೆ ಇಲ್ಲ. darshan ಅವ್ರು ಯಾವಾಗ ಬರ್ತಾರೆ ಬರ್ಲಿ, ಕಾನೂನಾತ್ಮಕ ಹೋರಾಟ ಅವ್ರ ಮನೆಯವ್ರು ಮಾಡ್ತಾರೆ, ಅಭಿಮಾನಿಗಳು ಅವ್ರ ಜೊತೆಗಿರ್ತಾರೆ, ಯಾವುದೇ ರೀತಿ ಎರಡು ಮಾತಿಲ್ಲ. ಅವ್ರನ್ನ ಏನು ತುಳಿಬೇಕು, ಈ ಚಿತ್ರರಂಗದಲ್ಲಿ ತುಳಿಬಿಟ್ಟು ಅವ್ರ ಮೂಲೆ ಗುಂಪು ಮಾಡ್ಬೇಕು ಅನ್ನೋರ್ಗೆಲ್ಲ ಮುಂದಕ್ಕೂ ಒಂದು ನೋಡಿಸ್ತಾರೆ ದಾರಿ ಹೆಂಗೆ ಏನು ಅಂದ್ಬಿಟ್ಟು. ಕಾಯ್ಕೊಂಡಿದ್ದೀವಿ ನಾವು ಬರಲಿ ಅಂದ್ಬಿಟ್ಟು ಬರಲಿ. ತೆರೆಮರೆಯಲ್ಲಿ ಕೆಲಸ ಮಾಡೋರು ದೇವ್ರು ಚೆನ್ನಾಗಿರ್ಲಿ, ಮುಂದಕ್ಕೆ ಅವ್ರು ಬಂದು ಅವ್ರ ಕಾರ್ಯ, ಅವ್ರ ಫಿಲಮ್ ಇದಾಗತ್ತಲ್ಲ, ಹಿಟ್ಟಾಗತ್ತಲ್ಲ, ಅವಾಗ ಗೊತ್ತಾಗುತ್ತೆ ಅವ್ರಿಗೆ ನಾವು ಮಾಡಿದ್ದೆಲ್ಲ ವ್ಯರ್ಥ ಅಂದ್ಬಿಟ್ಟು ಅವಾಗ ಗೊತ್ತಾಗುತ್ತೆ ತೆರೆಮರೆಯಲ್ಲಿ ಕೆಲಸ ಮಾಡಿರೋರ್ಗೆಲ್ಲ.